ಮನುಷ್ಯರೆಲ್ಲರೂ ಒಂದೇ, ಮಾನವ ಜಾತಿ ಎಲ್ಲರೂ ಒಂದೇ, ಮಕ್ಕಳೆಲ್ಲರೂ ಒಂದೇ. ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದೆ ಹೋದರೆ ನಾವು ಏನನ್ನು ಬೇಕಾದ್ರೂ ಸಾಧಿಸೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಮುಸ್ಲಿಮ್ಸ್ ಆಗಲಿ ಅಥವಾ ಕ್ರಿಶ್ಚಿಯನ್ಸ್ ಆಗಲಿ ಯಾರೇ ಆಗಲಿ, ನಾವೆಲ್ಲ ಒಂದು ನಮ್ಮ ದೇಶ ಗಟ್ಟಿಯಾಗಬೇಕು ಅಂತ ಅಂದರೆ ನಾವು ಎಲ್ಲ ಒಗ್ಗಟ್ಟಿನಲ್ಲಿರಬೇಕು. ಸುಮ್ಮನೆ ಅವರ ಇವರ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕೆಲವು ಮಾತುಗಳನ್ನ ನಂಬಿ ನಮ್ಮ ನಮ್ಮ ಒಂದು ಒಳ್ಳೆ ಫ್ರೆಂಡ್ಶಿಪ್ ಏನಿದೆಯೋ ಅದನ್ನ ನಾವು ಹಾಳು ಮಾಡ್ಕೋಬಾರ್ದು. ಯಾವ ಅಬ್ದುಲ್ ಆಗಲಿ ಯಾವ ರೆಹಮಾನ್ ಆಗಲಿ ಬಂದು ನನಗೆ ಹೊಡಿಲಿಲ್ಲ ಅಥವಾ ನಾನು ಹೋಗಿ ಅವನಿಗೆ ಹೊಡಿಲಿಲ್ಲ. ನಾವೆಲ್ಲ ಖುಷಿಯಾಗೇ ಇದ್ದೀವಿ. ಬಟ್ ಯಾರು ಹೊಡಿತಾ ಇದ್ದಾರೆ, ಯಾರು ಹೊಡೆಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಜನ ಯೋಚನೆ ಮಾಡಬೇಕು. ಏನಕ್ಕೆ ಒದೆ ತಿಂತಾ ಇದ್ದಾರೆ ಅನ್ನೋದನ್ನ ಜನ ಯೋಚನೆ ಮಾಡಬೇಕು.
ಒಟ್ಟಿಗೆ ಒಂಜೇ ಕ್ಲಾಸ್ಮೇಟ್.
ಕುಟಿದೊನ್ನೆ ಮತ್ತು ಗೊಬ್ಬೊಂದಿನಕುಲು ಕಬಡ್ಡಿ ಕುಟಿದೊನ್ನೆ ಬೊಕ ಮುಕುಲು ಇಂಚಿನ ಪನ್ಪಿನ ಮಾತೆಗ್ಲ ಕೇನುಂಡು, ಮಸ್ತ್ ಖುಷಿ ಆಂಡ್.
ಒಟ್ಟಿಗೆ ಒಂಜೇ ಕ್ಲಾಸ್, ಒಂಜೇ ಬೆಂಚ್.
ಇಂಚಿನ ಜೋಮಾನ ಎಂಡ್ ಮುಟ ಉಪ್ಪೊಡು ಪೊರ್ಲುಡು.
ಭಕ್ತಿ, ನೆಮ್ಮದಿ ಮತ್ತು ಶಾಂತ ವಾತಾವರಣ ಈ ಮಸೀದಿಯ ಒಳಗೆ ನಾನು ಅನುಭವಿಸಿದ್ದೇನೆ.
ಅವೇ ಪಂಡತೆ ಈತ್ ವರ್ಷ ಅಂದು ವೇರು ರೊಡ್ಡು ಪೋಪೆಂದು ಇಂಚಿನ ಪಂಡ ಒಂಜಿ ಇಸ್ಲಾಂ ಪಂಡ ಒಂಜಿ ಒಂಜಿ ನಮ್ನದ ಒಂಜಿ ಫೋಬಿಯಾ ಉಂಡು ಜನಕ್ಲೆಗ್, ಒಂಜಿ ಪೋಡಿಗೆ ಇಂಚಿನ ಆಯ್ಟ್ ಇಂಚಿನ ಉಂಡು ಅಕಲೆ ಮೇಡ ಬಾಕಿದ ಇಡೀ ದೇಶ ಬಾಕಿದ ದೇಶ ಪೂರ ತೂನಾಗ ನಮಕ್ ಒಂಜಿ ಪೋಡಿಗೆ ಉಂಡು ಇಂಚಿನ ಅಂದು ಉಂಡು. ಆಂಡ ಅವೇನ್ ಪೂರ ಕ್ಲಿಯರ್ ಮನ್ಪರೆ ಇಂಚಿನ ಒಂಜಿ ಪ್ರೋಗ್ರಾಮ್ಸ್ ಆವಡು.
ನಾನು ಕಂಡಂತೆ, ಬೇರೆಯವರಿಗೆ ಅನುಭವ ಇದೆಯೋ ಗೊತ್ತಿಲ್ಲ, ಒಂದು ಮಸೀದಿಯನ್ನು ಸಾರ್ವಜನಿಕರು ವೀಕ್ಷಣೆಗೆ ಬನ್ನಿ ಅಂತ ಕರೆದಂಥದ್ದು ಇವತ್ತು ಕುದ್ರೋಳಿಯ ಜಾಮಿಯಾ ಮಸೀದಿ ಅಂತ ನನ್ನ ಭಾವನೆ. ಚರ್ಚುಗಳಲ್ಲಿಯೂ ಇಂಥದ್ದು ಮಾಡಬೇಕು. ಇದೇ ನಮ್ಮಲ್ಲಿ ಚರ್ಚಿನ ಸಾರ್ವಜನಿಕ ಕಾರ್ಯಕ್ರಮ ನಡೆಯುವಾಗ ವಾರ್ಷಿಕೋತ್ಸವ ಅಂತ ಹೇಳ್ತೇವೆ, ಎಲ್ಲರೂ ಬರ್ಬೋದು, ಎಲ್ಲರೂ ಹೋಗ್ಬೋದು. ಆದರೆ ಸ್ಪೆಷಲಿ ಇದೊಂದು ಮಾಡಬೇಕು.
ನನಗೆ ಅನ್ನಿಸ್ತದೆ, ವರ್ಷಕ್ಕೊಂದು ಸಲ ಆದರೂ ಇಂಥದ್ದನ್ನು ಮಾಡ್ತಾ ಇದ್ದರೆ ಜನರ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಹೋದರೆ ಸೌಹಾರ್ದದ ಸಾಮರಸ್ಯದ ಒಂದು ವಾತಾವರಣ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅಂತ ಒಂದು ನನ್ನ ಭಾವನೆ.
ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದೆ ಹೋದರೆ ನಾವು ಏನನ್ನು ಬೇಕಾದ್ರೂ ಸಾಧಿಸೋದಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿನ ಸಮಾವೇಶ ನಮಗೆ ಹೇಳ್ತಾ ಇದೆ. ನಮ್ಮನ್ನಿಲ್ಲಿಗೆ ಬರಮಾಡಿಕೊಂಡು ಬಹಳ ಪ್ರೀತಿಯಿಂದ ನೋಡಿಕೊಂಡಂತಹ ಜಾಮಿಯಾ ಮಸೀದಿಯ ಸಂಸ್ಥಾಪಕರು, ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ತಂಡದ ಪ್ರತಿಯೊಬ್ಬರಿಗೂ ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ದೇವರು ಶುಭವನ್ನು ಮಾಡಲಿ, ಮನುಕುಲಕ್ಕೆ ದೇವರು ಒಳ್ಳೆಯದನ್ನು ಮಾಡಲಿ. ಎಲ್ಲರೂ ಒಂದೇ, ಜಾತಿ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ನಾವೆಲ್ಲರೂ ಭಾರತೀಯರಾಗಿ ಮುಂದೆ ಹೋಗೋದಕ್ಕೆ ಸಾಧ್ಯ. ಈ ಒಂದು ಸರ್ವಧರ್ಮ ಒಂದು ಹೊಸ ನಾಂದಿ ಹಾಡಲಿ, ಒಂದು ಇತಿಹಾಸ ಸೃಷ್ಟಿಸಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಇದು ಫಸ್ಟ್ ಟೈಮ್ ಬಂದಿರೋದು. ಬಟ್ ಇದನ್ನ ಒಳಗಡೆ ಹೇಗಿದೆ, ಏನು ಇರೋ ವ್ಯವಸ್ಥೆ ಅನ್ನೋದನ್ನ ಜಸ್ಟ್ ಮಾಧ್ಯಮಗಳ ಮೂಲಕ ಮಾತ್ರ ತಿಳ್ಕೊಳ್ತಿದ್ವಿ. ಬಟ್ ಇಲ್ಲಿ ಬಂದು ನೋಡಿದಾಗ ಆ್ಯಕ್ಚುಲಿ ಏನಿದೆ, ಏನು ಪ್ರೀಚಿಂಗ್ಸ್ ಅಂದರೆ ಇವರು ಸಂದೇಶಗಳೇನು, ಎಲ್ಲ ಸೇಮ್. ನಮ್ಮ ಧರ್ಮದಲ್ಲಿ ಹೇಗೆ ಸಂದೇಶ ಒಳ್ಳೇದಕ್ಕೆ, ಮನುಷ್ಯರಿಗೆ ಒಳ್ಳೇದು ಮಾಡಬೇಕು, ಅಕ್ಕಪಕ್ಕದವ್ರ ಜೊತೆ ಚೆನ್ನಾಗಿರಬೇಕು, ಒಳ್ಳೆ ಬಾಂಧವ್ಯ ರೂಪಿಸ್ಬೇಕು ಅಂತ ಏನು ನಮ್ಮ ಧರ್ಮದಲ್ಲಿ ಇದೆ, ಅದೇ ಸೇಮ್ ಇಲ್ಲೂ ಸಹ. ಇಲ್ಲಿ ಬೇರೆ ನಮ್ಮ ಈ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಇಲ್ಲದ ಸಲ್ಲದನ್ನ ಹೇಗೆ ಜನ ಎತ್ತಿ ಹಿಡಿತಾರೋ ಆ ರೀತಿ ಇಲ್ಲ. ಅದು ಜನರಿಗೆ ಇದನ್ನ ಎಲ್ಲರಿಗೂ ಇದು ಗೊತ್ತಾಗಬೇಕು. ಮೀನ್ಸ್ ಅವರು ನಮ್ಮ ರೀತಿ ಮುಸ್ಲಿಮ್ಸ್ ಆಗಲಿ ಅಥವಾ ಕ್ರಿಶ್ಚಿಯನ್ಸ್ ಆಗಲಿ ಯಾರೇ ಆಗಲಿ, ನಾವೆಲ್ಲ ಒಂದು, ನಮ್ಮ ದೇಶ ಗಟ್ಟಿಯಾಗಬೇಕು ಅಂತ ಅಂದರೆ ನಾವು ಎಲ್ಲ ಒಗ್ಗಟ್ಟಿನಲ್ಲಿರಬೇಕು. ಸುಮ್ಮನೆ ಅವರ ಇವರ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕೆಲವು ಮಾತುಗಳನ್ನ ನಂಬಿ ನಮ್ಮ ನಮ್ಮ ಒಂದು ಒಳ್ಳೆ ಫ್ರೆಂಡ್ಶಿಪ್ ಏನಿದೆಯೋ ಅದನ್ನ ನಾವು ಹಾಳು ಮಾಡ್ಕೋಬಾರ್ದು. ಒಳ್ಳೆ ಅನುಭವ ನನಗೆ ಇಲ್ಲಿ ಒಳಗೆ ಬಂದು. ಇವರಲ್ಲಿ ಪೂಜೆ ಮಾಡುವಂಥ ಜಾಗ, ಇವರು ಹೇಗೆ ಪೂಜೆ ಮಾಡ್ತಾರೆ, ನಂತರ ಎಷ್ಟು ಅಂದರೆ ಇವ್ರದ್ದು ಪೂಜೆ ಮಾಡುವ ಕ್ರಮ ಅದರ ಬಗ್ಗೆ ವಿವರಿಸಿದ್ರು. ಖಂಡಿತ ಇಲ್ಲ, ನಾನಿಲ್ಲಿ ವಿಸಿಟ್ ಮಾಡಿದ ಏರಿಯಾದಲ್ಲಿ ನಾನೇನು ಆ ಥರದ್ದು ನೋಡಲಿಲ್ಲ. ನಾನೊಬ್ಬ ಎಕ್ಸ್ ಮಿಲಿಟ್ರಿ ಅವನು. ಸೊ ನನಗೆ ಆ ಥರ ಏನೋ ಡೌಟ್ಫುಲ್ ಆಗಿ ಅಥವಾ ಆ ರೀತಿ ಅಂತ ಕಾಣಲಿಲ್ಲ. ಇದು ಕೆಲ ಜನ ತಮ್ಮ ಇದಕ್ಕೋಸ್ಕರ ಮಾಡ್ತಾರೆ, ತಮ್ಮ ಏನು ಹೇಳ್ಬೋದು, ಅವ್ರದ್ದು ಅದೇ ರೋಜಿ ರೋಟಿ, नफरत फैलाना और मतलब अपने बीच में मतलब कुछ भी हो अलग करना अपना उनका वो रहता है। हम कुछ मतलब उनकी बातों में नहीं आना चाहिए हम लोगों को। ಏನೇ ಇದ್ರು ನಾವು ನಮ್ದು ಏನು ನಡೀತಾ ಇದೆ ನಮ್ಮ ಅಕ್ಕಪಕ್ಕದವ್ರನ್ನ, ನಾನು ಇದುವರೆಗೆ ಈಗ ನಂದು 47 ಏಜ್, ಯಾವ ಅಬ್ದುಲ್ ಆಗಲಿ ಯಾವ ರೆಹಮಾನ್ ಆಗಲಿ ಬಂದು ನನಗೆ ಹೊಡಿಲಿಲ್ಲ ಅಥವಾ ನಾನು ಹೋಗಿ ಅವನಿಗೆ ಹೊಡಿಲಿಲ್ಲ. ನಾವೆಲ್ಲ ಖುಷಿಯಾಗೇ ಇದ್ದೀವಿ. ಬಟ್ ಯಾರು ಹೊಡಿತಾ ಇದ್ದಾರೆ, ಯಾರು ಹೊಡೆಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಜನ ಯೋಚನೆ ಮಾಡಬೇಕು. ಏನಕ್ಕೆ ಒದೆ ತಿಂತಾ ಇದ್ದಾರೆ ಅನ್ನೋದನ್ನ ಜನ ಯೋಚನೆ ಮಾಡಬೇಕು. ಸುಮ್ಮನೆ ಓ ಅವ್ರು ಬಂದು ಹೊಡೆದ್ರು ಇವ್ರು ಬಂದು ಹೊಡೆದ್ರು ಅಂತ ಸೇರಿಕೊಂಡು ದಂಗೆ ಏಳ್ಸೋದು ಇದು ತಪ್ಪು.
ಬಾರಿ ಕುಟಿದೊನ್ನೆ ಮತ್ತು ಗೊಬ್ಬೊಂದಿನಕುಲು ಕಬಡ್ಡಿ ಕುಟಿದೊನ್ನೆ.
ಒಟ್ಟಿಗೆ ಒಂಜೇ ಕ್ಲಾಸ್ಮೇಟ್, ಒಟ್ಟಿಗೆ ಒಂಜೇ ಕ್ಲಾಸ್, ಒಂಜೇ ಬೆಂಚ್,
ಬೊಕ ಮೊಕುಲು ಮಿಂಚಿನ ಪನ್ಪಿನ ಮಾತೆಗ್ಲ ಕೇನುಂಡು, ಮಸ್ತ್ ಖುಷಿ ಆಂಡ್. ಇಂಚಿನ ಜೋಮಾನ ಎಂಡ್ ಮುಟ ಉಪ್ಪೊಡು ಪೊರ್ಲು.
ಒಂಜೇ ಬೆಂಚಿ, ಒಂಜೇ ಚಡ್ಡಿ.
ಹಾಂ, ಪಲ್ಲಿ ಬೈಜೆ ಪಲ್ಲಿ ಜವಗೋಲ್ ಜವಗೋಲ್ ಪಲ್ಲಿ ಉಂಡತೆ ಅಡೆ ವರ್ಷ ಹೊರ ಪೋಪೆ ಪೋದು ಕೈ ಮುಗಿದು ಮಾತ ಬರ್ಪೆ ಅವ್ಲು ಪೋದು.
ನೆಕ್ ದುಂಬು ವೈದ್ಯರದ
ಮೂಲು ಪನ್ನ ಇತ್ತೆ ಉಂಟು ಬರ್ತ ಗೊತ್ತುಜ್ಜಿ. ಫಸ್ಟ್ ಮಸ್ತ್ ಖುಷಿ ಆಂಡ್.
ದಾದ ಪೂರ ಪೂಯರ್ ಮೂಲು
ಓಲು ಮೂಲು ಖಾಲಿ ಶಿವಶಕ್ತಿ ದೇವರನೊಂಜಿ ಶಕ್ತಿ ಪನ್ಪಿನೊಂಜಿ ಉಂಟು, ಪೊರ್ಲುಂಡು, ಖುಷಿಟುಂಡು ಅವು.
ಆರಾಧನಾ ಕ್ರಮ ಎಂಚ ಗೊತ್ತಾನ?
ಆರಾಧನೆ ಕ್ರಮ ಅಕನ ಕ್ರಮ ಅಕುಲು ಮನ್ಪುವೆರ್, ನಮ್ಮ ಕ್ರಮ ಬೇತೆ, ನಮ್ಮ ಹಿಂದೂಲ ಟೈಪ್ ಬೇತೆ, ಅಕನ ಕ್ರಮ.
ಅದು ನಿಕ್ಲೆ ಇತ್ತೆ ಗೊತ್ತಾನೆ ಎಂಚ ದಾದ
ಅವು ತೂನಗನೆ ಗೊತ್ತಾಪ ಜಾಗ ಫುಲ್ಲು ಬ್ರೈಟ್ ಆದುಂಡು, ಖುಷಿ ಉಂಡು, ಮಸ್ತ್ ಖುಷಿ ಆಂಡ್. ನಮ್ಮ ಅಕ್ಕನ ಮಾತು ಪಾತೆರ ಜನಕ್ಕೆ ಒಂಜಿ ಲಾಕ್ ಉಪ್ಪುಜಿ ಇರುತ್ತೆ, ಮೈಂಡ್ ಒರಿಯಲಾಕ ಉಪ್ಪುಜಿ, ಎನ್ನಲಾಕ ಇರು ಉಪ್ಪುಜಿ, ಇರ್ಲಾಕ ಏನ್ ಉಪ್ಪುಜಿ.
ಭಾವನೆ ಬರೋದು.
ನಮಕಿಂಚಿನ ಖುಷಿ ಉಂಡು ಅವನ ಪಂಡದೆ ಬಿಡುಪ.
ಸರಿ ಆಯ್ತು ಸರ್.
ಎಲ್ಲಿ ಒಟ್ಟಿಗೆ ಇತ್ತು, ಎಲ್ಲಿಡ್ದೆ ಒಟ್ಟಿಗೆ ಗೊಬ್ಬೊಂದು ಬಂದು ಒಟ್ಟಿಗೆ ಇತ್ತು, ಬರೊಂದು ಬರೋದಿತ್ತು,
ಎಂಕ್ ಒಟ್ಟಿಗೆ ಇತ್ತಿನಾಗ ಒಟ್ಟಿಗೆ ಗೊಬ್ಬೊಂದು ಪತ್ತೊಂದು ಅವು ಅವಳು ಗುಡ್ಡೆ ಇತ್ತು, ಗುಡ್ಡೆದ ಕರೀಡು ಅವು ಮಲ್ಲ ಜಾಗೆ ಅಲ್ಲಿ ಕುಟಿ ದೊಡ್ಡ ಮಾತು ಗೊಬ್ಬು ಅಂತ ಎಂಕುಲು ಒಟ್ಟಿಗೆ ಬೇರೆ ಯಾರು.
ಒಟ್ಟಿಗೆ ಗೊಬ್ಬೊಂದು ಬರೋದಿತ್ತು ಒಟ್ಟಿಗೆ.
ಹಾಂ, ಜಾತಿಗೆ ಎಂಕಲೆಗೆ ಇಜ್ಜಿ ಮುಲ್ಪ ಎಂಕುಲು ಒಟ್ಟಿಗೆ ಎಂಕನೆಲ್ಲ ಕೈತಲ್ ಮಸ್ತ್ ಜನ ಉಲ್ಲೆರ್.
ಅಪ್ಪ ಜಾತಿ ಅಲ್ಲಿಜ್ಜಿ.
ಅಕುಲು ಬಿರಿಯಾನಿ ಅವು ಒಂದು ಮಾತ ಕೊರೊಂದು ಎಂಕ್ ತಿನ್ನೊಂದು ಎಂಕನ ಫಂಕ್ಷನ್ ಅಕುಲು ಬರ್ಪೆ, ಅಕಲ್ನ ಫಂಕ್ಷನ್ ಎಂಕುಲು ಅಲ್ಪ ಕುದ್ರೋಳಿ ಅವ್ಲು ಫುಲ್ ಎಂಕುಲು ಒಟ್ಟಿಗೆ ಉಪ್ಪು. ಎಂಕಲೆದಾಲ ಪ್ರಾಬ್ಲಮ್ ಇಜ್ಜಿ, ಅಕಲೆಲ್ಲ ಪ್ರಾಬ್ಲಮ್ ಇಜ್ಜಿ, ಎಂಕಲೆಲ್ಲ ಪ್ರಾಬ್ಲಮ್ ಇಜ್ಜಿ. ಆಗ ಓಲು ಅಕಲ್ನ ಅಪ್ಪ ಫಂಕ್ಷನ್ ಪೊರ್ತು ಎಂಕುಲು ಪೋಪೆ, ಎಂಕಲ್ನ ಫಂಕ್ಷನ್ ಅಕುಲು ಪೋಪೆರ್, ಎಂಕಲ್ನ ಮದ್ಮೆದ ಪೊರ್ತು ಅಕುಲು ಬಂಗಾರ ಕೊರ್ಪು ಬೋಡ ಬೋಡ ಬಂಗಾರ ಪಾಡ್ಲೆ ಪೋಲೆ ಅಂತ ಕೊರ್ಪೆರ್. ಒಂಜಿ ಪ್ರೀತಿ ಎಂಕಲೆ ದುಂಬುಡು ಎಲ್ಯೆಡ್ ಇಂಚಲ ಇತ್ತೆಂದ ದುಂಬುಡು ಇಂಚಲ.
ಈ ಮಸೀದಿಯ ಈ ಪುಣ್ಯ ಸ್ಥಳಕ್ಕೆ ಆಹ್ವಾನಿಸಿದ್ದಕ್ಕೆ ಕೃತಜ್ಞತೆ. ಹಾಗೂ ಇಲ್ಲಿ ಬರುವಾಗ ಅದೊಂದು ಭಕ್ತಿ, ನೆಮ್ಮದಿ ಮತ್ತು ಶಾಂತ ವಾತಾವರಣ ಈ ಮಸೀದಿಯ ಒಳಗೆ ನಾನು ಅನುಭವಿಸಿದ್ದೇನೆ. ಹಾಗೂ ಇಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ಎಲ್ಲರೂ ಉತ್ತಮವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗೂ ಇಂತಹ ಅನೇಕ ಕಾರ್ಯಕ್ರಮವನ್ನು ಮಾಡಿ ನಮ್ಮನ್ನು ನೀವು ಕರೀರಿ, ನಾವೆಲ್ಲರೂ ಬರ್ತೇವೆ. ಹಾಗೂ ಇದು ನೀವು ತೆಗೆದ ಈ ಇದು ಉಂಟಲ್ಲ ಒಂದು ಸ್ಟೆಪ್, ಹೆಜ್ಜೆ ಇನ್ನೂ ಮುಂದುವರಿಸುತ್ತಾ ಹೋಗಿ.
ಅಂದು ಎಂಕಲ್ ಫಸ್ಟ್ ಟೈಮ್ ವಿಸಿಟ್ ಮನ್ಪುನಿ ಈ mosque. ಎಂಕಲ್ ಪಿದಾಯ್ಡ್ ಯಾಪಲ ಇಂಚಡೆ ಇಂದುವೇ ರೋಡ್ ಪೋಪ ಆಂಡ ಈ ಮಸ್ಜಿದುಲ ಇಂಚಿನ ಉಂಡು ಅಂದೊಂಜಿ ನಮಕ್ ಒಂಜಿ ಮನಸ್ಸುಡು ಮಲ್ಲ ಅಂದು ಇತ್ತುಂಡು, ಕ್ವಶನ್ ಇತ್ತುಂಡು. ಆಂಡ ಇನಿ ಬತ್ತದ ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್. ವಾ ನಮ್ನೆ ಆರ್ಗನೈಸ್ ಮಲ್ತುದೆರ್ ಬೊಕ್ಕ ನೆಟ್ ಮಸ್ತ್ ನಾಲೆಜ್ ಎಂಕಲ್ನ ನಾಲೆಜ್ಲ ಇಂಪ್ರೂವ್ ಆಂಡ್. ಬೊಕ್ಕ ಒಂಜಿ ಕಾನ್ಫಿಡೆನ್ಸ್ಲ ಎಂಕ್ಲೆಗ್ ಡೆವಲಪ್ ಆಂಡ್ ನಮ್ಮ ಉಲಾಯ್ಡ್. ಈ ನೇಪಾಲ ಒಂಜಿ ಒಂಜಿ ನಮ್ನದ ಒಂಜಿ ಪೋಡಿಗೆ ಒಂಜಿ ನಮ್ನದ ಡಿಫ್ರೆನ್ಸ್ ಯಾಪಲ ಇತ್ತುಂಡು ಅವು ಪೂರ ಕ್ಲಿಯರ್ ಅದು ಇಂಚಿನ ಒಂಜಿ ಫಂಕ್ಷನ್ ನಲ್ಲ ಒಂಜಿ ಮಸ್ತ್ ನಡತೊಂದು ಉಪ್ಪೊಡು, ಮಾತ ಜಾತಿ ದಕಲ್ಲ ಇಂಚಿನ ಒಂಜಿ ಫಂಕ್ಷನ್ ನಡಪಾವೊಡು. ಐಟ್ ನಮ್ಮ ಪೂರ ಕಾನ್ಫಿಡೆನ್ಸ್ ಬೊಕ್ಕ ನಮಕ್ ಒಂಜಿ ಎಡ್ಡೆ ಶಾಂತಿಡ್ ಉಪ್ಪುನ ಒಂಜಿ ಅವಕಾಶ ಆಪುಂಡು.
ನಾನು ಕಂಡಂತೆ, ಬೇರೆಯವರಿಗೆ ಅನುಭವ ಇದೆಯೋ ಗೊತ್ತಿಲ್ಲ, ಒಂದು ಮಸೀದಿಯನ್ನು ಸಾರ್ವಜನಿಕರು ವೀಕ್ಷಣೆಗೆ ಬನ್ನಿ ಅಂತ ಕರೆದಂಥದ್ದು ಇವತ್ತು ಕುದ್ರೋಳಿಯ ಜಾಮಿಯಾ ಮಸೀದಿ ಅಂತ ನನ್ನ ಭಾವನೆ. ಇಲ್ಲಿ ಬಂದ ಮೇಲೆ ಕೂಡ ನನ್ನ ಅನುಭವ ಕೂಡ ಅದೇ. ಮಸೀದಿಯ ಒಂದು ಸಾರ್ವಜನಿಕ ದರ್ಶನಕ್ಕಾಗಿ ಇಟ್ಟು ಎಲ್ಲರೂ ಮಸೀದಿಯ ಅನುಭವ ಪಡೆಯಬೇಕು, ಅಲ್ಲಿ ಯಾವ ರೀತಿ ಚಟುವಟಿಕೆಗಳು, ಧಾರ್ಮಿಕ ಪ್ರವಚನಗಳು ನಡೆಯುತ್ತವೆ, ಇದರ ಬಗ್ಗೆ ಎಲ್ಲರೂ ಮಾಹಿತಿ ಇಡಬೇಕು ಅಂತ ಹೇಳುವಂಥ ಕಾರ್ಯಕ್ರಮ ಮಾಡಿರುವುದು ಈ ಒಂದು ಜಮಾತಿನ ಒಂದು ಪ್ರಥಮ ಕಾರ್ಯಕ್ರಮ. ನಾನು ಅವರಿಗೆ ಶುಭ ಕೋರ್ತೇನೆ, ಶುಭಾಶಯವನ್ನು ಅರ್ಪಣೆ ಮಾಡ್ತೇನೆ. ಇಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳೆಯಬೇಕು. ಇದು ಏನು ತೋರಿಸ್ತದೆ ಅಂದರೆ, ನಮ್ಮ ಮಸೀದಿಗೆ ಆ ಯಾರು ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡ್ತಾರೆ ಅವರು ಮಸೀದಿ ಬರ್ತಾರೆ, ಯಾರು ಕ್ರಿಶ್ಚಿಯನ್ ಧರ್ಮವನ್ನು ಪಾಲನೆ ಮಾಡ್ತಾರೆ ಅವನು ಚರ್ಚಿಗೆ ಹೋಗ್ತಾನೆ, ಯಾರು ಹಿಂದೂ ಧರ್ಮವನ್ನು ಪಾಲನೆ ಮಾಡ್ತಾನೆ ಅವನು ದೇವಾಲಯಕ್ಕೆ ಹೋಗ್ತಾನೆ, ಟೆಂಪಲಿಗೆ ಹೋಗ್ತಾನೆ. ಈ ರೀತಿಯ ಕಲ್ಚರ್ಗಳು ನಮ್ಮಲ್ಲಿ ಬೆಳೆಯಬೇಕು. ಎಲ್ಲರ ಸಂಸ್ಕೃತಿ ಈಗ ಎಲ್ಲರೂ ಅರಿತುಕೊಳ್ಬೇಕು ಮತ್ತು ಎಲ್ಲರೂ ಅಲ್ಲಿ ಏನು ನಡೀತದೆ, ಹೇಗೆ ಪ್ರವಚನಗಳು ನಡೀತವೆ, ಇದರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಕುದ್ರೋಳಿಯ ಜಾಮಿಯಾ ಮಸೀದಿಯವರು ಮಾಡಿದ್ದು ಶ್ಲಾಘನೀಯ. ಮತ್ತು ಇದು ಪ್ರಥಮ ಬಾರಿ ಮತ್ತು ಈ ಬಿಲ್ಡಿಂಗು ಅತ್ಯಂತ ಸುಂದರವಾದ ಇದು ಬಿಲ್ಡಿಂಗನ್ನು 100 ವರ್ಷದ ಚರಿತ್ರೆ ಇದ್ದರೂ ಕೂಡ ಇದನ್ನು ರಿನೋವೇಟ್ ಮಾಡಿದಾಗ ನಾನು ಒಬ್ಬ ಅತಿಥಿಯಾಗಿ 2013ರಲ್ಲಿ ಇಲ್ಲಿ ಬಂದಿದ್ದೆ. ಅದರ ನಂತರ ಇವತ್ತು ಇಲ್ಲಿ ಬಂದು ನೋಡುವಂಥದ್ದು ಒಂದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಬೇರೆ ಬೇರೆ ಧರ್ಮದ ಹೆಡ್ ಕ್ವಾರ್ಟರ್ಸ್ಗಳಿಗೆ ನಮ್ಮನ್ನು ಕರೀತಾರಾ? ನಮ್ಮನ್ನು ಕರೆಯಲ್ಲ ಅವರು. ಕರೆಯಲ್ಲ, ಯಾಕೆಂದರೆ ಅವರ ಗುಟ್ಟು ಗೊತ್ತಾಗ್ತದೆ ಅಂತ. ಇದರಲ್ಲಿ ಗುಟ್ಟು ಗೊತ್ತಾಗೋದು, ಗುಟ್ಟು ಬಿಡುವುದೇನಿಲ್ಲ. ಇದೊಂದು ಸಾರ್ವಜನಿಕ ದರ್ಶನ. Temples are also temples, Masjid, churches are also the public places. ಅದಕ್ಕೆ ನಾವು ಅನುದಾನಗಳನ್ನು ಕೊಡ್ತೇವೆ ಸರ್ಕಾರದಿಂದ, ಅದರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. That means that is a public property ಇದ್ದ ಹಾಗೆ ಎಲ್ಲ ಧರ್ಮ ಎಲ್ಲರೂ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ. ಹಾಗಾಗಿ I don't think so
ಈಗ ಕೋಸ್ಟಲಲ್ಲಿ ಇಂಥ ಒಂದು ಪ್ರೋಗ್ರಾಮ್ ಇನ್ನೂ ಕೂಡ ಜಾಸ್ತಿ ಮಾಡಬೇಕು.
ಜಾಸ್ತಿ ಆಗಬೇಕು. ಎಲ್ಲ ಧರ್ಮದವರು ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಮಾಡಬೇಕು ಅಂತ ನನ್ನ ಉದ್ದೇಶ. ಚರ್ಚುಗಳಲ್ಲಿಯೂ ಇಂಥದ್ದು ಮಾಡಬೇಕು. ಇದೇ ನಮ್ಮಲ್ಲಿ ಚರ್ಚಿನ ಸಾರ್ವಜನಿಕ ಕಾರ್ಯಕ್ರಮ ನಡೆಯುವಾಗ ವಾರ್ಷಿಕೋತ್ಸವ ಅಂತ ಹೇಳ್ತೇವೆ, ಎಲ್ಲರೂ ಬರ್ಬೋದು, ಎಲ್ಲರೂ ಹೋಗ್ಬೋದು. ಆದರೆ ಸ್ಪೆಷಲಿ ಇದೊಂದು ಮಾಡಬೇಕು. ಇವತ್ತು ಇದು ಏನು ಇಲ್ಲಿ ಬಕ್ರೀದೋ ರಂಜಾನೋ ಏನಿಲ್ಲ, ಇಲ್ಲದಿದ್ದಂಥ ಸಂದರ್ಭದಲ್ಲಿಯೂ ಒಂದು ಇಂಥ ಕಾರ್ಯಕ್ರಮವನ್ನು ಮಾಡಿರೋದು ನಿಜವಾಗಿಯೂ ಶ್ಲಾಘನೀಯ. ಮತ್ತು ಎಲ್ಲ ಧರ್ಮದಲ್ಲಿ ಇದು ನಡೆಯಲಿ, ಎಲ್ಲ ಧರ್ಮದವರು ಬಂದು ಎಲ್ಲರೂ ಬೆರೆತು ನಾವೆಲ್ಲರೂ ಒಂದು ಅಂತೇಳುವ ಸಂದೇಶ ಸಮಾಜಕ್ಕೆ ಕೊಡಲಿಕ್ಕೆ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮದಲ್ಲಿ ಆಗಲಿ ಅಂತ ನಾನು ಶುಭವನ್ನು ಕೋರ್ತೇನೆ.
ಇದೇ ಪರಿಸರದಲ್ಲಿ ಹುಟ್ಟಿ ಬೆಳೆದದ್ದು. ನಮ್ಮ ಪೂರ್ವಿಕರು ಕೂಡ ಇದೇ ಪರಿಸರದಲ್ಲಿ ಇದ್ದದ್ದು. ಯಾಕೆ ನಾನು ಮೊದಲು ಚಿಕ್ಕದಿರುವಾಗ ಈ ಮಸೀದಿ ಈ ರಿನೋವೇಷನ್ ಆಗೋ ಮೊದಲು ಹಂಚದಿತ್ತು. ಆ ಹಿಂದೆ ನಮ್ಮದು ಕಬ್ರಸ್ತಾನ ಅಂತ ಹೆಸರು ಅದಕ್ಕೆ, ಕಬ್ರಸ್ತಾನ. ಅಲ್ಲೆಲ್ಲ ಮೊದಲು ಆಟ ಆಡಲಿಕ್ಕೆಲ್ಲ ಬರ್ತಿದ್ದೆವು, ಇಲ್ಲಿ ಆಟ ಆಡ್ತಿದ್ವಿ. ಮತ್ತು ಇದು ಮೊದಲಿಂದಲೂ ಇದೊಂದು ಶಾಂತಿಯ ಸಂಕೇತ ಈ ಮಸೀದಿಯಲ್ಲಿ. ಏನು ನಮ್ಮದು ಭಿನ್ನಾಭಿಪ್ರಾಯ ಇರುವಾಗ ಕೂಡ ಪೀಸ್ ಕಮಿಟಿ ಎಲ್ಲ ಇಲ್ಲೇ ಆಗ್ತಿತ್ತು, ಇದೇ ಪರಿಸರದಲ್ಲಿ ಆಗ್ತಿತ್ತು. ನಾನು ಚಿಕ್ಕದಿರುವಾಗ ಕೂಡ ನೋಡಿದ್ದೇನೆ. ಆವಾಗ ಈ ಥರ ಒಂದು ಪ್ರಾಬ್ಲಮ್ಸ್ ಎಲ್ಲ ಇರಲಿಲ್ಲ. ಆದರೆ ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆ ಬಂದು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವ ಒಂದು ಮೂಲ ಸ್ಥಾನ ಇಲ್ಲಿಂದ ಆಗ್ತಿತ್ತು. ಈ ನಮ್ಮ ಬಂದರ್ನಿಂದ ಹಿಡಿದು ಬೊಕ್ಕಪಟ್ಟಣ ಎಲ್ಲ ಕಡೆಗಳಿಗೆ ನಮ್ಮ ಈ ಜೋಡ್ಪಲ್ಲಿ ಅಂತ ಹೇಳ್ತಿದ್ವು ನಾವು ಮುಂಚೆ, ಜೋಡ್ Masjid, ಈಗ ಮತ್ತೆ ಜಾಮೆ Masjid ಹೆಸರು ಜೋಡ್ಪಲ್ಲಿದಕ್ಕೂ ಒಂದು ಪೀಸ್ ಕಮಿಟಿ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಆವಾಗ ಇದಕ್ಕೆಲ್ಲ ಒಳ್ಳೆ ಅವ್ರು ಮಾಡ್ತಿರುವ ಎಲ್ಲ ನಿರ್ಣಯಗಳಿಗೆ ಎಲ್ಲರೂ ಬದ್ಧರಾಗ್ತಿದ್ರು, ಸರ್ವಧರ್ಮದ ಕೂಡ ಬದ್ಧರಾಗ್ತಿದ್ರು. ಆದ್ದರಿಂದ ಇದು ನನಗೂ ಕೂಡ ಭಾಳ ಹೆಮ್ಮೆ, ಈ ಒಂದು ಪರಿಸರದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ, ಅದು ಕೂಡ ಇಂಥ ಒಂದು ಸೂಕ್ಷ್ಮ ಪರಿಸ್ಥಿತಿ ಇರುವಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕೆಲವು ಕಡೆ ಇರುವಾಗ ಇಂಥ ಒಂದು ಪ್ರದೇಶ ಮಾಡಿ ಇದೊಂದು ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇದು ಸಾಧ್ಯ ಆಗ್ತದೆ.
ಸಂಜೀವ ಕೋಟ್ಯನಂತ ಜಿಲ್ಲಾ ಆದಿ ದ್ರಾವಿಡದ ನಾನೊಬ್ಬ ಅಧ್ಯಕ್ಷ. ಅಂದರೆ ನಮ್ಮ ತುಂಬ ಆತ್ಮೀಯರು ಅಜೀಜ್ ಕುದ್ರೋಳಿ ಅಂತ ಅವರು ನಮ್ಮ ಹತ್ರ ಹೇಳಿದರು, ನೋಡಿ ನಾಳೆ ನಮ್ಮ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮ ಉಂಟು, ನೀವೊಂದು ಬನ್ನಿ ಅಂತ. ನೋಡಿ, ಇದು ತುಂಬ ಒಳ್ಳೆಯ ವಿಷಯ ನಮಗೆ. ಯಾಕೆಂದರೆ ನಮ್ಮಂಥವರನ್ನು ಕೂಡ ಕರೆದವರು ಒಂದು ಜನರಿಗೆ ತೋರಿಸಿಕೊಟ್ಟಿದ್ದಾರೆ. ಆದರೆ ನಾನೊಂದು ಸಮುದಾಯ ಅಂದರೆ ಜಿಲ್ಲಾ ದ್ರಾವಿಡ ಸಮುದಾಯದಿಂದ ಬಂದ, ಆದಿ ದ್ರಾವಿಡ ಸಮುದಾಯದಿಂದ ಬಂದವರು. ಆದರೆ ನಮಗೆ ತುಂಬ ಇದರ ನಮಗೆ ಇದಂತಲ್ಲ, ಎಲ್ಲ ಮಸೀದಿಗೂ ನಾನು ತುಂಬ ಇದನ್ನು ಅದಕ್ಕೆ ಇದು ಮಾಡ್ತೇನೆ. ಯಾಕೆಂದರೆ ನಾನು ಪ್ರತಿದಿನ ಮನೆಯಿಂದ ಹೊರಡುವಾಗ RTO ಹತ್ರ ಮಕಾನ್ ಅಂತ ಉಂಟು, ಅದಕ್ಕೆ ಕೈ ಮುಗಿದೇ ಹೋಗುದು ಎಲ್ಲ ಕೆಲಸಕ್ಕೆ. ನನಗೇನು ಅಂದರೆ ಅದು ಮುಖ್ಯ ನನಗೆ.
ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ದಕ್ಷಿಣ ಕನ್ನಡ, ನಮ್ಮ ಉಡುಪಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಒಳ್ಳೆಯ ಒಂದು ಮಾದರಿಯ ನಮ್ಮ ಜಿಲ್ಲೆಯಾಗಿ ಮೆರೆಯಬೇಕಂತ ಹೇಳಿ ಎರಡು ಮಾತು. ಇಲ್ಲ ಇಲ್ಲ, ಎಲ್ಲ ಎಲ್ಲ ಇದು ಎಲ್ಲ ಕಡೆ ಬೇಕು. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಈಗ ಈ ಪರಿಸ್ಥಿತಿ ಅಂದರೆ ಜೈ ಅದು ರಾಜಕೀಯದಿಂದ ಅದು ಏನಂತ ಗೊತ್ತಿಲ್ಲ, ಅಂತೂ ಒಟ್ಟರೆ ಪರಿಸ್ಥಿತಿ ಭಾರಿ ಒಂದು ವ್ಯವಹಾರದ ಆಗಲಿ ದೃಷ್ಟಿ ಆಗಲಿ, ಅಲ್ಲ ಜನರು ಓಡಾಡೋ ದೃಷ್ಟಿ ಆಗಲಿ ಭಾರಿ ಕಷ್ಟ. ಇದೆಲ್ಲ ನಾವು ಈ ಥರವೆಲ್ಲ ನಾವು ಒಟ್ಟು ಸೇರಿ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಕ್ಷೇತ್ರವನ್ನು ಒಂದು ಒಳ್ಳೆ ಮಾದರಿಯನ್ನಾಗಿ ಮಾಡಬೇಕು. ಮುಂಚೆ ಒಳ್ಳೆ ಒಳ್ಳೆ ಬುದ್ಧಿವಂತರಂತ ಒಂದು ದಕ್ಷಿಣ ಕನ್ನಡಕ್ಕೆ ಒಂದು ಮಾತಿತ್ತು, ಆ ಭಾವನೆ ಇತ್ತು. ಅದು ಪುನಃ ಒಂದು ರಿಪೀಟ್ ಬರಬೇಕು, ಎಲ್ಲರೂ ಸೇರಬೇಕು, ಎಲ್ಲರ ಒಂದು ಒಟ್ಟುಗೂಡಿಕೆ ಅಗತ್ಯ.
ನಮ್ಮ Mangaluru ಲ್ಲಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, Kudroli Jamiya Masjid ನೋಡ ಬನ್ನಿ ಅಂತ. ಯಾಕಂದರೆ ಬಹಳ ಒಳ್ಳೆಯ ಕಾರ್ಯಕ್ರಮ ಇದೆ, ನನಗೆ ಬಹಳ ಇಷ್ಟ ಆಯಿತು. ಎಲ್ಲರಿಗೆ ಇದನ್ನು ಬರುವಂತಹ ಮನಸ್ಸು ಕೊಡಲಿ ಅಂತ ನಾನು ಕೂಡ ಮೇಲೆ ನಮ್ಮನ್ನು ಕಾಯುವ ಶಕ್ತಿ ಹತ್ರ ಕೇಳೋದು, ಎಲ್ಲರೂ ಬರಬೇಕು, ಇಂಥ ದರ್ಶನ ಮಾಡಬೇಕು. ಮನಸ್ಸಿನಲ್ಲಿರೋ ಕೆಟ್ಟ ಭಾವನೆ ತೊರೆದು ನಮಗೆ ಮನಸ್ಸು ಶುದ್ಧವಾಗಬೇಕಾದ್ರೆ ಇಲ್ಲಿ ಬಂದು ನೋಡಿದರೆ ಮಾತ್ರ ನಮ್ಮ ಮನಸ್ಸು ಶುದ್ಧ ಆಗ್ತದೆ. ಸೊ ಹಾಗಾಗಿ ಅಂದರೆ ನಾವು ಆಲೋಚನೆ ಮಾಡುವ ರೀತಿಯೇ ಬೇರೆ, ಹೊರಗೆ ನಿಂತು ಏನೋ ಹೇಗೋ ಏನೋ ಅಂತ ಹಾಗೆ ಇಲ್ಲ. ಇಲ್ಲೊಂದು ಏಕಾಗ್ರತೆಯಿಂದ ಪ್ರಾರ್ಥನೆ ಮಾಡುವ ಒಂದು ವ್ಯವಸ್ಥೆನೇ, ಅದೊಂದು ಶಿಸ್ತುಬದ್ಧವಾಗಿ ನಡೆಯುವ ವ್ಯವಸ್ಥೆನೇ ನನಗೆ ತುಂಬ ಇಷ್ಟ ಆಯಿತು. ನನಗೆ ಅನ್ನಿಸ್ತದೆ ವರ್ಷಕ್ಕೊಂದು ಸಲ ಆದರೂ ಇಂಥದ್ದನ್ನು ಮಾಡ್ತಾ ಇದ್ದರೆ ಜನರ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಹೋದರೆ ಸೌಹಾರ್ದದ ಸಾಮರಸ್ಯದ ಒಂದು ವಾತಾವರಣ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅಂತ ಒಂದು ನನ್ನ ಭಾವನೆ.
ಈ ಒಂದು ಕಾರ್ಯಕ್ರಮ ಮಸೀದಿ ಸಂದರ್ಶನ ಕಾರ್ಯಕ್ರಮ ಎಲ್ಲ ಧರ್ಮದವರಿಗಾಗಿ ಒಂದು ದಿವಸ ಮುಕ್ತವಾಗಿ ಸಂದರ್ಶಿಸುವಂತಹ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರ ಮೂಲಕ ಜನರಿಗೆ ಮಸೀದಿಯನ್ನು ನೋಡುವಂತಹ ಕುತೂಹಲ ಇತರ ಸಮುದಾಯದವರಿಗೆ ಇರ್ತದೆ. ಮಸೀದಿಯಲ್ಲಿ ಏನು ಆಗ್ತಾ ಇದೆ, ಅವರು ದಿನನಿತ್ಯ ಅಲ್ಲಿ ಪ್ರಾರ್ಥನೆಗಳನ್ನು ಕೇಳ್ತಾ ಇರ್ತಾರೆ, ಆಜಾನ್ ಕೊಡಲಾಗ್ತದೆ, ಇದು ಏನು, ಅದರ ನಂತರ ಏನು ಅಲ್ಲಿ ಪ್ರಾರ್ಥನೆಗಳಾಗ್ತದೆ, ಇದರ ಬಗ್ಗೆ ನೋಡುವಂತಹ ಕುತೂಹಲ ಇರ್ತದೆ. ಅದೇ ರೀತಿ ಮಸೀದಿಗಳ ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳು ಕೂಡ ಸಮಾಜದಲ್ಲಿದೆ. ಆದ್ದರಿಂದ ಇದನ್ನು ನಿವಾರಿಸುವ ನಿಟ್ಟಿನಿಂದ ನಾವು ಅವರಿಗೆ ಸರಿಯಾದ ಒಂದು ತಿಳುವಳಿಕೆಯನ್ನು ಕೊಡಲಿಕ್ಕೆ ಮಸೀದಿಗೆ ಅವರನ್ನು ಕರೆದು ಅವರಿಗೆ ಇದರ ವಿಷಯದಲ್ಲಿ ಮನವರಿಕೆ ಮಾಡಿಕೊಡುವಂತಹ ಒಂದು ಕಾರ್ಯಕ್ರಮ. ವಿವಿಧ ಧರ್ಮೀಯರನ್ನು, ಎಲ್ಲ ಧರ್ಮೀಯರಿಗೆ ಮುಕ್ತವಾಗಿ ಬರುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಆ ಮೂಲಕ ಮಸೀದಿಯ ಒಳಗೆ ಬಂದು ನಿಂತುಕೊಂಡು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಮತ್ತು ಅಲ್ಲಿ ನಡೆಯುವಂತಹ ಪ್ರಾರ್ಥನೆಗಳನ್ನು ಕೂಡ ಅವರಿಗೆ ಸ್ವತಃ ನೋಡುವಂತಹ ಒಂದು ಅವಕಾಶವನ್ನು ಮಾಡಿಕೊಡ್ಲಿಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಮೂಲಕ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿಕ್ಕೆ ಇದು ಒಂದು ಒಳ್ಳೆಯ ಹೆಜ್ಜೆ ಅಂತ ನಾವು ಭಾವಿಸಿಕೊಂಡು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂತಹದ್ದು.
ಈ ಮಸೀದಿಗೆ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಿದ್ದೇನೆ. ನೋಡಿ ಎಲ್ಲ ಕ್ರಮ ಇದೆಲ್ಲ ನೋಡಿ ಖುಷಿ ಆಯಿತು. ಎಲ್ಲರೊಂದು ಬಾಂಧವ್ಯದಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಕ್ರಮ ಎಲ್ಲ ನೋಡಿ ಖುಷಿ ಆಯಿತು. ಒಮ್ಮೆ ನಾನು ಉಳ್ಳಾಲ ದರ್ಗಾಕ್ಕೆ ಹೋಗಿದ್ದೇನೆ. ಅದು ಬಿಟ್ಟು ಇದೇ ಸೆಕೆಂಡ್ ಟೈಮ್ ಈಚೆ ಬರ್ತಿರೋದು. ಅದು ಇವರೊಂದು ಅಣ್ಣ ರಾಜೇಶ್ ಅಣ್ಣ ಅಂತ ಇವರು ಹೇಳಿದರು, ಇವ್ರ ಮನೆ ಇಲ್ಲಿ ಪಕ್ಕದಲ್ಲಿ ಒಂದು ಹೋಗಿ ಬರುವ ಅಂತ. ಹಾಗೆ ನಾನು ಸಹ ಬಂದೆ. ಹಾಗೆ ನೋಡಿ ತುಂಬ ಖುಷಿ ಆಯಿತು. ಅದೇ ಒಂದು ಇದರಲ್ಲಿ ಅಂದರೆ ದೇವರು, ನಾವು ನೋಡಿ ದೇವರಂದರೆ ಎಲ್ಲರೂ ಒಂದು ಅಂದರೆ ಒಂದೇ ಅಂತ ನಾವು ನಂಬ್ತೇವೆ. ಹಿಂದೂ ಆಗಲಿ ಎಲ್ಲ ಮುಸ್ಲಿಂ ಕ್ರಿಶ್ಚಿಯನ್ ಯಾರೇ ಆಗಲಿ, ಒಂದೊಂದು ಪ್ಲೇಸ್ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಅಂದರೆ ದೇವರನ್ನು ಇದು ಮಾಡ್ತಾರೆ, ಪೂಜಿಸುತ್ತಾರೆ. ಅದೊಂದು ಐಕ್ಯತೆ ಒಂದು ಭಾವ ಬರ್ತದೆ. ಇಂಥ ಪ್ಲೇಸಿಗೆಲ್ಲ ಬೇರೆ ಬೇರೆ ಧರ್ಮದವರೊಂದು ಬಂದರೆ ಅವರಿಗೊಂದು ಐಡಿಯಾ ಸಿಗ್ತದೆ. ನಾವು ಹೆಚ್ಚಾಗಿ ದೇವಸ್ಥಾನ ಚರ್ಚಸ್ ಎಲ್ಲ ಹೋಗ್ತೇವೆ, ಮಸೀದಿಯೆಲ್ಲ ಬರಲಿಕ್ಕೆ ಅಂದರೆ ಚಾನ್ಸ್ ಎಲ್ಲ ತುಂಬ ಕಮ್ಮಿ ಸಿಗ್ತದೆ. ಹಾಗೆ ಇಂಥ ಚಾನ್ಸ್ ಎಲ್ಲ ಬಂದಾಗ ನಾವು ಉಪಯೋಗಿಸ್ಬೇಕು. ಹಾಗೆ ಈಗ ಸದ್ಯಕ್ಕೆ ಅದೇ ಇಲ್ಲಿ ಎಕ್ಸಿಸ್ಟಿಂಗ್ ಈಗ ಹಾಲ್ ಮತ್ತು ನಮಾಜ್ ಮಾಡುವ ಕ್ರಮ ಅದೆಲ್ಲ ಕೇಳಿ ತಿಳ್ಕೊಂಡೆ. ಮತ್ತು ಇದೆಲ್ಲ ಸ್ಟೇಜ್ ಇಲ್ಲಿ ಹೇಗೆ ಇದೆಲ್ಲ ಅಜಾನ್ ಇದೆಲ್ಲ ಮಾಡ್ತಾರೆ ಅದರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೇನೆ.
ಫಸ್ಟ್ ಟೈಮ್ ನಾವು ಬರೋದು ಮಸೀದಿಗೆ. ಬೇರೆ ಕಡೆಯಲ್ಲಿ ಚರ್ಚ್ ದೇವಸ್ಥಾನ ಎಲ್ಲ ಹೋಗಿದೆ. ಇದು ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಿ ನೀವು ಈ ಮಸೀದಿ ನೋಡುವಂಥ ಒಂದು. ಕೆಲವರು ಏನೇನೋ ಕೆಲವರು ಹೇಳ್ತಾರೆ ಮಸೀದಿ ಅಂದರೆ ಹಾಗೆ ಇರ್ತದೆ ಹೀಗೆ ಇರ್ತದೆ ಅಂತ ಹೇಳ್ತಾರೆ. ಬಟ್ ನಾವು ಫಸ್ಟ್ ನೋಡಬೇಕು, ನೋಡಿದರೆ ಮಾತ್ರ ಗೊತ್ತಾಗ್ತದೆ ನಮಗೆ. ನಾವು ಬರೀ ಯಾರೋ ಹೇಳಿದ್ದಾರೆ ಅಂತೇಳಿ ನಾವು ಹೇಳೋಕ್ಕಾಗಲ್ಲ. ಅದೆಲ್ಲ ಹಾಗೆ ಮಾಡೋದಂಥ ತುಂಬ ಒಳ್ಳೆಯ ಕೆಲಸ ಇದು. ಎಲ್ಲರೂ ಸ್ನೇಹ ಒಳ್ಳೆಯ ಫ್ರೆಂಡ್ಶಿಪ್ಪಾಗಿ ಎಲ್ಲರೂ ಇರ್ಬೋದು. ಹಾಗೆ ನನ್ನ ಅನಿಸಿಕೆ.
ನಾವು ವಾಸಿಸುತ್ತಿರುವ ದೇಶ ಇದು ಬಹುತ್ವ ಸಮಾಜ, ಇದು ಪ್ಲೂರಲಿಸ್ಟಿಕ್ ಸೊಸೈಟಿ. ಆಗ ಇಲ್ಲಿ ನಾವು ವಿವಿಧ ಜಾತಿಯ, ವಿವಿಧ ಪಂಗಡದ, ವಿವಿಧ ಧರ್ಮದ ಜನರಿದ್ದಾರೆ. ಆಗ ಮಸೀದಿ ಎನ್ನುವಾಗ ಕೆಲವರಿಗೆ ತಪ್ಪು ಕಲ್ಪನೆ ಇದೆ, ಅಂದರೆ ಒಂದು ತಪ್ಪು ಕಲ್ಪನೆ ಇದೆ, ಅಪನಂಬಿಕೆಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಆದ್ದರಿಂದ ಈ ಹಿಂದೂ ಜಾಮಿಯಾ ಮಸೀದಿ ಕುದ್ರೋಳಿಯಲ್ಲಿ ಎಲ್ಲರನ್ನು, ಎಲ್ಲ ಧರ್ಮದವರನ್ನು ನಾವು ಆಹ್ವಾನ ಮಾಡಿ ಮಸೀದಿ ಏನು, ಮಸೀದಿಯಲ್ಲಿ ಯಾವೆಲ್ಲ ಚಟುವಟಿಕೆ ನಡೆಯುತ್ತದೆ, ಇಲ್ಲಿ ನಮಾಜ್ ಏನು, ಅದೇ ರೀತಿ ಧಾರ್ಮಿಕ ಪ್ರವಚನ ಏನು, ಅವರಿಗೆ ನಾವು ಒಂದು ವಿವರಿಸುವಂತಹ ಕಾರ್ಯಕ್ರಮ. ಈ ಪ್ರದೇಶದ ಬೊಕ್ಕಪಟ್ಣ, ಮಠದ ಕಣಿ ರಸ್ತೆ, ಉರುವ, ಬರ್ಕೆ, ಕುದ್ರೋಳಿ ಪ್ರದೇಶದ ಎಲ್ಲ ಅನೇಕ ಜನರು ಬೆಳಿಗ್ಗೆಯಿಂದ ಮಸೀದಿಯತ್ತ ಬರ್ತಾ ಇದ್ದಾರೆ. ನಾವು ಅವರಿಗೆ ವಿವರಣೆಯನ್ನು ಕೊಡುತ್ತಾ ಇದ್ದೇವೆ. ಮಸೀದಿಯಲ್ಲಿ ಏನೆಲ್ಲ ಚಟುವಟಿಕೆ ಆಗ್ತಾ ಇದೆ, ನಾವು ನಮಾಜ್ ನಿರ್ವಹಿಸುವ ಕ್ರಮ ಹೇಗೆ, ಅದೇ ರೀತಿ ಖುತುಬ ನಿರ್ವಹಿಸುವ ಕ್ರಮ ಹೇಗೆ, ನಾವು ಶುಕ್ರವಾರ ದಿನದಂದು ಜುಮಾಕ್ಕೆ ಜನರು ಬರುತ್ತಾರೆ, ಆ ಜುಮಾದಲ್ಲಿ ಯಾವ ಪ್ರವಚನವನ್ನು ನೀಡಲಾಗುತ್ತದೆ, ಅದರ ಉದ್ದೇಶವೇನು, ಎಲ್ಲವನ್ನು ಅವರಿಗೆ ನಾವು ಏನು ಮನವರಿಕೆ ಮಾಡಿ ಕೊಡ್ತಾ ಇದ್ದೇವೆ.
I'm Vinaya D'Souza. It was wonderful being here and getting to know all about the Muslim community and their prayer system and everything. It felt good. The talks were really nice. So this is how we need to live in unity with each other without having any kind of hatred for each other, because all religions teach us the same, to love each other. Thank you.